ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, Morarji Desai ಪರೀಕ್ಷೆಯ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿನ ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ. ಈ ಆಯ್ಕೆ ಪಟ್ಟಿ ಒಳಗಡೆ ಎಲ್ಲ ಇನ್ನೂ ಸಾಕಷ್ಟು ಜನ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದಾರಪ್ಪ ಅಂದ್ರೆ ಆಯ್ಕೆ ಆಗಿಲ್ಲ. ಸಾಕಷ್ಟು ಜನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿದ್ರಿ, ಯಾರ್ಯಾರು ಆಯ್ಕೆ ಆಗಿಲ್ಲ, ಇದಕ್ಕೆ ರೀಸನ್ಸ್ ಏನು ಅಂತ ನೋಡ್ಕೊತ ಬಂದಾಗ ಈ Morarji Desai ಆಯ್ಕೆ ಪಟ್ಟಿ ಏನಾಗಿರ್ತದಪ್ಪ ಅಂದ್ರೆ ಆಲ್ಮೋಸ್ಟು ಯಾರ್ಯಾರು ಅತಿ ಹೆಚ್ಚು ಆಯ್ಕೆ ಆಗಿದ್ದಾರಪ್ಪ ಅಂದ್ರೆ ಎಸ್ ಸಿ ಮತ್ತು ಎಸ್ ಟಿ ಕೆಟಗರಿ ವಿದ್ಯಾರ್ಥಿಗಳು ಏನಾಗಿದ್ದಾರಪ್ಪ ಅಂದ್ರೆ ಅತಿ ಹೆಚ್ಚು ಆಯ್ಕೆ ಆಗಿದ್ದಾರೆ. ಟು ಎ ಟು ಬಿನೂ ಕೂಡ ಸಾಕಷ್ಟು ಜನ ಆಯ್ಕೆ ಆಗಿದ್ದಾರೆ. ಬಟ್ ಇದು ಒಂದು ಡಿಸ್ಟಿಕ್ಲಿಂದ ಇನ್ನೊಂದು ಡಿಸ್ಟಿಕ್ಕಿಗೆ ಏನಿದೆಯಪ್ಪ ಅಂದ್ರೆ ಕಟಪ್ ಅಂಕಗಳೇನಿದೆಪ್ಪ ಅಂದ್ರೆ ಬೇರೆ ಬೇರೆ ಆಗಿದಾವೆ. ನಿಮ್ಗೆ ಫಸ್ಟಿಗೆ ಒಂದು ಲಿಸ್ಟ್ ಬಿಟ್ಟಿದ್ರು, ಅವಾಗ ಒಂದು ವಿಡಿಯೋ ಮಾಡಿ ಹಾಕಿದೆ ನಾವು, ಯಾವ್ಯಾವ ವಿದ್ಯಾರ್ಥಿಗಳು ಎಷ್ಟೆಷ್ಟು ಮಾರ್ಕ್ಸ್ಗಳನ್ನ ತೆಗೆದುಕೊಂಡಿದ್ದಾರೆ ಅಂತ. ಆ ಮಾರ್ಕ್ಸ್ಗಳನ್ನ ಇಟ್ಕೊಂಡು ಏನು ಮಾಡಬೇಕಪ್ಪ ಅಂದ್ರೆ ನೀವು ಇಲ್ಲಿ ನೋಡ್ಕೋಬೇಕು. ಇಲ್ಲಿ ಬರೀ ಆಯ್ಕೆ ಪಟ್ಟಿನ ಅಷ್ಟೇ ಬಿಟ್ಟಿರ್ತಾನೆ, ಇಲ್ಲಿ ಎಷ್ಟು ಈ ವಿದ್ಯಾರ್ಥಿ ಎಷ್ಟು ಮಾರ್ಕ್ಸ್ ತಗೊಂಡಾನ ಅನ್ನೋದು ಅಲ್ಲಿ ಬಿಟ್ಟಿರಂಗಿಲ್ಲ. ಆಯ್ಕೆ ಆಗಿದ್ದಾನ ಅಥವಾ ಅದು ಯಾವ ಸ್ಕೂಲಿಗೆ. ಉದಾಹರಣೆಗೆ ಇಲ್ಲಿ ಒಂದು ಊರಿದೆ ನೋಡ್ರಿ, ಆ ಕೋಲಾರ, ಬಿಜಾಪುರ ಜಿಲ್ಲೆ ಒಳಗಡೆ ಕೋಲಾರ ಅಂತ ಕರಿತೀವಿ. ಈ ಕೋಲಾರ, ಈ ಕೋಲಾರ ಒಳಗಡೆ ಕ್ಯಾಂಡಿಡೇಟ್ಸ್ ಟೋಟಲ್ ಆಗಿ ಈ ಸ್ಕೂಲಿಗೆ ಎಷ್ಟು ಜನ ವಿದ್ಯಾರ್ಥಿಗಳು, ಹದಿನೆಂಟು ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಇನ್ನು ನೆಕ್ಸ್ಟ್ ಇಲ್ಲಿ ಕಾರಜೋಳ ಅಂತಿದೆ. ಈ ಕಾರಜೋಳ ಒಳಗಡೆ ಟೋಟಲ್ ಹತ್ತು ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಿರ್ತಾರೆ. ಹಾಗಾದ್ರೆ ಬಿಜಾಪುರ ಜಿಲ್ಲೆ ಒಳಗಡೆ ಎಷ್ಟು ಮೊರಾರ್ಜಿ ಸ್ಕೂಲ್ಗಳಿದಾವೋ ಆ ಸ್ಕೂಲ್ಗಳಿದ್ದು ಎಲ್ಲ ಲಿಸ್ಟ್ಗಳನ್ನ ಇಲ್ಲಿ ಬಿಟ್ಟಿರ್ತಾನೆ. ಈಗ ಕರ್ನಾಟಕದ ಎಲ್ಲಾ ಜಿಲ್ಲೆಗಳದ್ದು ಲಿಸ್ಟ್ಗಳನ್ನ ಬಿಟ್ಟಿರ್ತಾನೆ. ನೀವು ಯಾವ ಸ್ಕೂಲಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿರ್ತೀರಿ ಆ ಸ್ಕೂಲ್ ಒಳಗಡೆ ವಿದ್ಯಾರ್ಥಿ ಆಯ್ಕೆ ಆಗಿದ್ದಾನೋ ಇಲ್ಲೋ ಅಂತೇಳಿ ಚೆಕ್ ಮಾಡ್ಕೊಡ್ರಿ. ಈಗ ವಿಜಾಪುರ ಅಂತ ಅಂದ ತಕ್ಷಣ ಎಲ್ಲ ವಿಜಾಪುರ ಒಳಗಡೆ ಬರುವಂಥ ಎಲ್ಲ ಸ್ಕೂಲ್ಗಳು ಬಂದಿರ್ತಾವೆ. ನೀವು ಯಾವ ಸ್ಕೂಲಿಗೆ ಹಾಕಿರ್ತೀರಿ ಅದನ್ನ ಚೆಕ್ ಮಾಡ್ಕೋಬೇಕು. ಒಂದು ವೇಳೆ ಅದ್ರ ಒಳಗಡೆ ಹೆಸರು ಇರಲಿಲ್ಲಪ್ಪ ಅಂದ್ರೆ ಇಲ್ಲಿ ಒಂದಿಷ್ಟು ಜನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿದ್ದಾರೆ, ಯಾಕೆ ಆಯ್ಕೆ ಆಗಿಲ್ಲಪ್ಪ ಅಂದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ಕಟಾಪು ಏನಾಗಿದೆಪ್ಪ ಅಂದ್ರೆ ಜಾಸ್ತಿ ನಿಂತಿದೆ, ಕಾಂಪಿಟೇಷನ್ ಲೆವೆಲ್ ಜಾಸ್ತಿ ಇದೆ. ಹಾಗಾದ್ರೆ ಯಾವ ಥರ ಅವ್ರ ಕಮೆಂಟ್ಸ್ಗಳಿದಾವು ಅಂತೇಳಿ ಒಂದ್ಸತ ನೋಡ್ಕೊಂಬರೋಮ್ರಿ, ಅವ್ರಿಗೆ ಆನ್ಸರ್ ಮಾಡೋಕೆ ಟ್ರೈ ಮಾಡ್ತೀವಿ. ಇಲ್ಲಿ ಒಂದು ಕಮೆಂಟ್ ಮಾಡಿದ್ದಾರೆ ನೋಡ್ರಿ. ಕಮೆಂಟ್ ಏನಪ್ಪ ಅಂದ್ರೆ, ಸರ್ ಬೆಳಗಾವಿ ಡಿಸ್ಟಿಕ್ಕು ಎಂಬತ್ತು ಒಂದು ಮಾರ್ಕ್ಸ್ ಟು ಎ ನಲ್ಲಿ ಆಗಿಲ್ಲ ಅಂತ ಹೇಳಿದೆ. ಹಾಗಾದ್ರೆ ಬೆಳಗಾವಿ ಇದು ಒಳಗಡೆ, ಬೆಳಗಾವಿ ಅಂದ ತಕ್ಷಣನೇ ಬೆಳಗಾವಿ ಒಂದೇ ಅಲ್ಲ, ಬೆಳಗಾವಿ ಒಳಗಡೆ ಸಾಕಷ್ಟು Morarji Desai ಸ್ಕೂಲ್ ಇರ್ತಾವೆ. ನೀವು ಅಪ್ಲಿಕೇಶನ್ಸ್ ಹಾಕಾಗ ಯಾವ ಸಾಲಿಗೆ ಫಸ್ಟ್ ಪ್ರಿಫರೆನ್ಸ್ನ ಕೊಟ್ಟಿರ್ತಾರೆ, ಅಲ್ಲಿ ಅಪ್ಲಿಕೇಶನ್ಸ್ ಹಾಕಾಗ ಅಲ್ಲಿ ಮೊರಾರ್ ಬೆಳಗಾವಿನಲ್ಲಿ ಬರುವಂಥ ಎಲ್ಲಾ ಮೊರಾರ್ಜಿ ಸ್ಕೂಲ್ ಹೆಸರು ಬಂದಿರ್ತಾವೆ. ಅಲ್ಲಿ ನೀವು ಯಾವ ಸ್ಕೂಲಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿರ್ತೀರಿ ಆ ಸ್ಕೂಲ್ ಒಳಗಡೆ ಲಿಸ್ಟ್ನಲ್ಲಿ ಇರ್ಲಿಕ್ಕಪ್ಪ ಅಂದ್ರೆ ಇನ್ನೊಂದು ಸ್ಕೂಲ್ನಲ್ಲಿನೂ ಆಯ್ಕೆ ಆಗಿರ್ತವು. ನೀವು ಅದನ್ನು ಹೋಗಿ ಒಂದ್ಸತ ವಿಚಾರಣೆ ಮಾಡಬೇಕು. ಒಂದು ವೇಳೆ ನಿಮ್ಗೆ ಆ ಲಿಸ್ಟ್ನಲ್ಲಿ ನೀವು ಎಷ್ಟೇ ಹುಡುಕಾಡಿದ್ರು ಸಿಗ್ತಾ ಇಲ್ಲಪ್ಪ ಅಂದ್ರೆ ನೀವು ಈ ಲಿಸ್ಟ್ ಒಳಗಡೆ ಬಂದಿಲ್ಲ. ಎಷ್ಟೋ ಒಂದು ವಿದ್ಯಾರ್ಥಿಗಳಿಗೆ ಲಿಸ್ಟ್ನಲ್ಲಿ ಒಂದ್ಸತ ಹುಡುಕ್ತಾರೆ, ಅದು ಏನಾಗಿಲ್ಲಪ್ಪ ಅಂದ್ರೆ ಸಾಕಷ್ಟು ಪಿ ಡಿ ಎಫ್ ಇರೋದ್ರಿಂದ ಅದು ಏನಾಗ್ತಾ ಇಲ್ಲ, ಒಮ್ಮೊಮ್ಮೆ ತೋರಿಸ್ತಾ ಇಲ್ಲ. ಒಬ್ಬೊಬ್ರು ಸೆಲೆಕ್ಷನ್ಸ್ ಆಗಿರ್ತಾವು, ನೀವು ಸರಿಯಾಗಿ ಹುಡುಕಬೇಕು.
ಒಂದು ಇಲ್ಲಪ್ಪ ಅಂದ್ರೆ ಆಯ್ಕೆ ಆಗಿಲ್ಲಪ್ಪ ಅಂದ್ರೆ ನೀವು ಥರ್ಡ್ ಲಿಸ್ಟಿಗೆ ಏನು ಮಾಡಬೇಕಪ್ಪ ಅಂದ್ರೆ ವೇಟ್ ಮಾಡೋಕ್ಕಾಗ್ತದೆ. ಯಾಕಂದ್ರೆ ನೀವು ಇಲ್ಲಿ ಟು ಎ ಅಂತ ಹೇಳಿದ್ರಿ, ಟು ಎ ಒಂದು ಸ್ವಲ್ಪ ಹೆಚ್ಚಿಗೆ ನಿಂತಿದ್ದಾವೆ, ಟು ಎ ಮತ್ತು two B. Next sir S T ನಲವತ್ತೆಂಟು ಆಗಿದೆ, ಹಾವೇರಿ ಡಿಸ್ಟಿಕ್ ಬಂದಿಲ್ಲ. ಹಾಗಾದ್ರೆ ಹಾವೇರಿ ಒಳಗಡೆ ಈ ಸಲ ಒಂದು ಸ್ವಲ್ಪ ಜಾಸ್ತಿ ನಿಂತಿದೆ, ಹೀಗಾಗಿ ನಲವತ್ತೆಂಟಕ್ಕೆ ಏನಾಗಿಲ್ಲಪ್ಪ ಅಂದ್ರೆ ಇದು ಆಯ್ಕೆ ಆಗಿಲ್ಲ. ಒಂದು ವೇಳೆ ಆಯ್ಕೆ ಆಗಿಲ್ಲಪ್ಪ ಅಂದ್ರೆ ಥರ್ಡ್ ಲಿಸ್ಟ್ನು ಏನಾಗ್ತದಪ್ಪ ಅಂದ್ರೆ ಬಿಡ್ತಾನೆ. ಥರ್ಡ್ ಲಿಸ್ಟ್ ಯಾವಾಗ ಬಿಡ್ತಾನಪ್ಪ ಅಂದ್ರೆ ಇದನ್ನು ಇನ್ನೂ ಪ್ರೊಸೆಸ್ಸು ಲಾಸ್ಟ್ ಡೇಟ್ ಕೊಟ್ಟಿಲ್ಲ. ಇದನ್ನ ಮುಗಿದ ನಂತರ ಏನಾಗ್ತದಪ್ಪ ಅಂದ್ರೆ ಲಾಸ್ಟ್ ಡೇಟ್ ಬಂತಪ್ಪ ಅಂದ್ರೆ ಅದರ ನಂತರ ಥರ್ಡ್ ಲಿಸ್ಟ್ ಬಿಡ್ತಾನೆ. ಜೊತೆಗೆ ಅಲ್ಲಿ ಸೀಟ್ ಏನಾದರೂ ಉಳಿದಿದ್ದಪ್ಪ ಅಂದ್ರೆ ಆಯ್ಕೆ ಆಗ್ಬೋದು, ಇಲ್ಲಕಪ್ಪ ಅಂದ್ರೆ ಆಗೋಕ ಡೌಟ್ ಇದೆ. Physical handicap thirty nine marks third B ಆಗಿಲ್ಲ. ನೀವು ಅಲ್ಲಿ ಅಪ್ಲಿಕೇಶನ್ಸ್ ಹಾಕುವ ಹೊತ್ನಾಗ ರಿಸರ್ವೇಷನ್ಸ್ನ ಕೂರಿದ್ರಪ್ಪ ಅಂದ್ರೆ ಈ ಫಿಸಿಕಲ್ ಹ್ಯಾಂಡಿಕ್ಯಾಪ್ನ ಒಂದು ವಿಶೇಷ ವರ್ಗ ಮೊದಲನೇ ಲಿಸ್ಟ್ನಲ್ಲೇ ಬಿಟ್ಟಿದ್ರು. ನೀವು ಅದ್ರ ಒಳಗಡೆ ಆ ಸರ್ಟಿಫಿಕೇಟ್ನ ಹಾಕಿರ್ಲಿಕ್ಕಪ್ಪ ಅಂದ್ರೆ ಇದು ಆಯ್ಕೆ ಆಗೋದು ಸ್ವಲ್ಪ ಡೌಟು. ನೆಕ್ಸ್ಟ್ ಕ್ವಶನ್ಸ್, ಅರವತ್ನಾಲ್ಕು ಮಾರ್ಕ್ಸ್ ಬಂದಿದೆ, ಟು ಎನಲ್ಲಿ ಆಗುತ್ತಾ ಅಂತ ಕ್ವಶನ್ಸ್ ಇದೆ. ಆ ಟು ಎನಲ್ಲಿ ಅರವತ್ನಾಲ್ಕು ಮಾರ್ಕ್ಸ್ ಡೌಟು, ಯಾಕಪ್ಪ ಅಂದ್ರೆ ಏಯ್ಟಿ ಒನ್ ಇದ್ದಿದೆ ಆಗಿಲ್ಲ. ಸ್ವಲ್ಪ ಒಂದು ಡಿಸ್ಟಿಕ್ನಿಂದ ಇನ್ನೊಂದು ಡಿಸ್ಟಿಕ್ ಏನಿದೆಯಪ್ಪ ಅಂದ್ರೆ ಕಟ್ ಆಫ್ ಅಂಕ ಡಿಫ್ರೆಂಟ್ ಆಗಿ ಇದಾವೆ. ಸರ್ ನಮಸ್ತೆ, ನಮ್ಮದು ಎಸ್ ಸಿ ಕಾಸ್ಟ್ ಇದೆ, ನಮ್ಮ ಮಗುದು ನಲವತ್ತೆಂಟು ಮಾರ್ಕ್ಸ್ ಬಂದಿದೆ, ರ್ಯಾಂಕ್ is ನಲವತ್ತೇಳು ಸಾವಿರದ ಎಂಟುನೂರ ನಲವತ್ತೊಂಬತ್ತು. ಆದರೆ ಸೆಲೆಕ್ಷನ್ ಲಿಸ್ಟಲ್ಲಿ ಒಂದು ಲ್ಯಾಕ್ ಮೇಲೆ ಇರೋರೆಲ್ಲ ಸೆಲೆಕ್ಷ ಸೆಲೆಕ್ಷನ್ ಆಗಿದ್ದಾರೆ, ನಮ್ದು ಯಾಕೆ ಫಸ್ಟ್ ರೌಂಡ್ ಆಗಿಲ್ಲ ಅಂತ ಕ್ವಶನ್ಸ್ ಇದೆ ಅವರು. ಆದರೆ ಇಲ್ಲಿ ನಲವತ್ತೆಂಟು ಮಾರ್ಕ್ಸ್ ಬಂದಿದೆ ಅಂದ್ರೆ ಆಯ್ಕೆ ಆಗಿಲ್ಲ. ಅದು ರ್ಯಾಂಕನ್ನು ಇಲ್ಲಿ ಕನ್ಸಿಡರ್ ಮಾಡಿಲ್ಲ, ಅದು ಸ್ಟೇಟ್ ರ್ಯಾಂಕ್ ಬೇರೆ, ಮತ್ತು ಅವ್ರದ್ದು ಒಂದು ಲ್ಯಾಕ್ ಮೇಲೆ ಇರೋರೆಲ್ಲ ಆಯ್ಕೆ ಆಗಿದ್ದಾರಪ್ಪ ಅಂದ್ರೆ ಸ್ವಲ್ಪ ಸ್ಕೋರ್ ಹೆಚ್ಚಿಗಿರ್ಬೇಕು, ಇಲ್ಲಕಪ್ಪ ಅಂದ್ರೆ ರಿಸರ್ವೇಷನ್ಸ್ಗಳು ಇರ್ತಾವೆ. ಎಸ್ ಸಿ ಕಾಸ್ಟ್ ಇದ್ರೂ ಆಗಿಲ್ಲಪ್ಪ ಅಂದ್ರೆ ನಿಮ್ಮ ಡಿಸ್ಟಿಕ್ ಯಾವುದು ಅಂತೇಳಿ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಅಲ್ಲಿ ನಿಮ್ಮ ಡಿಸ್ಟಿಕ್ ಒಳಗಡೆ ಏನಾಗಿರ್ತಾವಪ್ಪ ಅಂದ್ರೆ ಸಾಕಷ್ಟು ಮೊರಾರ್ಜಿ ಸ್ಕೂಲ್ಗಳು ಬಂದಿರ್ತವೆ. ಆ ಸ್ಕೂಲ್ ಒಳಗಡೆ ಇನ್ನೊಂದು ಬೇರೆ ಸ್ಕೂಲ್ನಲ್ಲಿ ಆಯ್ಕೆ ಆಗಿತ್ತಪ್ಪ ಅಂದ್ರೆ ಚೆಕ್ ಮಾಡ್ಕೊಳ್ರಿ, ಇಲ್ಲಕ್ಕಪ್ಪ ಅಂದ್ರೆ ಥರ್ಡ್ ರೌಂಡಿಗೆ ವೇಟ್ ಮಾಡ್ರಿ. ನೆಕ್ಸ್ಟ್ ತ್ರೀ ಬಿ ಯಾದಗಿರಿ ಅರವತ್ತೊಂದು ಮಾರ್ಕ್ಸ್ ಆಗ್ಬೋದಾ ನಮ್ಮ ಮಗಳದ್ದು ಅಂತ ಕ್ವಶನ್ಸ್ ಇದೆ. ಥರ್ಡ್ ಬಿ ಮತ್ತು ಟು ಎ ಒಂದು ಸ್ವಲ್ಪ ಇವು ಕೆಟಗರಿ ಒಂದು ಸ್ವಲ್ಪ ಹೆಚ್ಚಿಗಿರುವುದರಿಂದ ಒಂದು ಸ್ವಲ್ಪ ಆಗೋದು ಡೌಟು. ಥರ್ಡ್ ಥರ್ಡ್ ಲಿಸ್ಟಿಗೆ ವೇಟ್ ಮಾಡಬೇಕು. Sir I get eighty two marks third B caste. Okay ನೋಡ್ರಿ, ಏಯ್ಟಿ ಟೂ ಸ್ಕೋರ್ ಮಾಡಿದ್ರು ಏನಾಗಿಲ್ಲಪ್ಪ ಅಂದರೆ ಥರ್ಡ್ ಬಿ ಕಾಸ್ಟ್ನೇ ಇದೆ, ಇವರು ಸೆಲೆಕ್ಷನ್ಸ್ ಆಗಿಲ್ಲ. ಹಾಗಾದರೆ ಥರ್ಡ್ ಲಿಸ್ಟ್ನಲ್ಲಿ ವೇಟ್ ಮಾಡಿರಿ. ಒಂದು ವೇಳೆ ನಿಮ್ಮ ಸ್ಕೂಲ್ನಲ್ಲಿ ಥರ್ಡ್ ಬಿ ನೆಕ್ಸ್ಟು ರೌಂಡ್ ಒಳಗಡೆ ಸೀಟ್ ಇದ್ರಪ್ಪ ಅಂದ್ರೆ ಮಾತ್ರ ನೀವು ಸೆಲೆಕ್ಷನ್ಸ್ ಆಗ್ತೀರಿ, ಇಲ್ಲಪ್ಪ ಅಂದರೆ ಆಗೋದು ಡೌಟ್ ಆಗ್ತದೆ. ಸರ್ ನನ್ನ ಮಗಳದು ಐವತ್ತಾರು ಮಾರ್ಕ್ಸ್ ಇದೆ, ಕಷ್ಟ, ಸೆಲೆಕ್ಷನ್ಸ್ ಆಗಿಲ್ಲ ಯಾಕೆ?
ಎಸ್ ಸಿ ಕಾಸ್ಟ್ ಅನ್ನು ಕಾಸ್ಟ್ ಅಂತ ಬರೆದಿದ್ದಾರೆ. ಕಾಸ್ಟ್ ಸೆಲೆಕ್ಷನ್ ಆಗಿಲ್ಲ ಯಾಕೆ ನೋಡ್ರಿ. ನಿಮ್ಮ ಡಿಸ್ಟಿಕ್ ವೈಸು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸಪ್ರೇಷನ್ ಇರ್ತದೆ. ಒಂದು ಎರಡು ಮೂರು ಕಮೆಂಟ್ಸ್ನಲ್ಲಿನೇ ನಿಮ್ಮನ್ನ ಎಲ್ಲ ಕ್ಲಿಯರ್ ಹೇಳಿದ್ದೀನಿ ಯಾಕಾಗುತ್ತೆ ಯಾಕಾಗಲ್ಲ ಅಂತೇಳಿ. ಅದನ್ನ ಕ್ಲಿಯರ್ ಆಗಿ ನಿಮ್ಮ ನಿಮ್ಮ ಸ್ಕೂಲ್ಗಳಿಗೆ ಹೋಗಿ ಏನು ಮಾಡಪ್ಪ ಅಂದ್ರೆ ನಿಮ್ಗೆ ಅಷ್ಟೊಂದು ಡೌಟ್ ಇತ್ತಪ್ಪ ಅಂದ್ರೆ ನೀವೇನು ಮಾಡಪ್ಪ ಅಂದ್ರೆ ನಿಮ್ಮ ಸ್ಕೂಲ್ಗಳಿಗೆ ಹೋಗಿ ವಿಸಿಟ್ ಮಾಡಿರಿ. ಆ ವಿಸಿಟ್ ಮಾಡ್ಕೇಶಂತ್ರ ನೀವು ಅಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಆಯಾ ಸ್ಕೂಲ್ಗಳಿಗೆ ಹೋಗಿ ನಮ್ಮ ಮಗು ಇಷ್ಟು ಮಾರ್ಕ್ಸ್ ತೊಗೊಂಡ್ರು ಯಾಕೆ ಆಯ್ಕೆ ಆಗಿಲ್ಲ ಅಂತೇಳಿ ನೀವು ಅಲ್ಲಿ ಪ್ರಶ್ನೆ ಮಾಡ್ಬೋದು. ಸ್ವಲ್ಪ ಈ ಸಲ ಕಾಂಪಿಟೇಷನ್ ಲೆವೆಲ್ ಜಾಸ್ತಿ ಇರೋದ್ರಿಂದ ಮಾರ್ಕ್ಸ್ಗಳು ಏನಾಗಿದಪ್ಪ ಅಂದರೆ ಈ ಸಲ ಭಾಳ ವೇರಿಯೇಷನ್ಸ್ ಆಗಿದಾವೆ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಎಲ್ಲ ವಿದ್ಯಾರ್ಥಿಗಳು ಕೇಳೋದು ಮತ್ತು ಪಾಲಕರು ಕೇಳಿ ಇವಕ್ಕೆಲ್ಲ ಆನ್ಸರ್ಸ್ಗಳನ್ನು ಇಷ್ಟು ಮಾಡಿದ್ದೀವಿ ನೋಡ್ರಿ. ಇಲ್ಲಿ eighty eight marks Belagavi district ಆದರೂ ಸೆಲೆಕ್ಷನ್ಸ್ ಆಗಿಲ್ಲ. ಅಷ್ಟೊಂದು ಕಾಂಪಿಟೇಷನ್ ಏನಾಗಿದೆಯಪ್ಪ ಅಂದ್ರೆ ಈ ವರ್ಷ ಆಗಿದೆ. ಇನ್ನು ಮುಂದಿನ ವರ್ಷನೂ ಇನ್ನೂ ಕಾಂಪಿಟೇಷನ್ಸ್ ಆಗ್ತದೆ. ಸರಿಯಾಗಿ ಮಕ್ಕಳನ್ನ ಏನು ಮಾಡ್ರಪ್ಪ ಅಂದ್ರೆ ಕೋಚಿಂಗ್ನ ಮಾಡಿಸ್ರಿ. ಎಲ್ಲ ಮಾಹಿತಿಗಳು ಇಷ್ಟ ಆಯ್ತಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತೇನಾದರೂ ಡೌಟ್ ಇದ್ದು ಅಂದ್ರೆ ಡೌಟ್ ಇದ್ದಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ಅವಕ್ಕೆ ರಿಪ್ಲೈನ ಮಾಡಿರ್ತೀನಿ. ಧನ್ಯವಾದಗಳು.